ಅಣ್ಣ ನಮಸ್ಕಾರ.
ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ.
ಅಣ್ಣ, ನನ್ನ ಹೆಸರು ಭರತ್ ಅಂದ್ಬಿಟ್ಟು, ನಮ್ಮದು ಜಿಗಣಿ ಹತ್ರ ಕಳ್ಬಾಳು ಅಂತ ಗ್ರಾಮ. ನಾನಿಲ್ಲಿ GKVKಗೆ ಗುರುವಾರ ನೈಟ್ ಬಂದಿದ್ದು. ಈ ಕರು ಹಾಕೋ ಬಂದಿದ್ದೀನಿ.
ಎಷ್ಟು ಕರೋಣ?
ಅಣ್ಣ, ಇವಾಗ 11 ತಿಂಗಳು ಕರು ಇದು.
ಯಾವ ಹುಟ್ಟಿದ್ದು?
ಅಣ್ಣ, ಇದು ಹಯಗ್ರೀವ, ಹಯಗ್ರೀವ ಅಂತ ಒಂದು ಓರಿ ಇತ್ತು, ಅದು ಬಸ್ತಿ ಓರಿ ಮಗ. ಇದು ಬಸ್ತಿ ಓರಿ ಬ್ಲಡ್ ಲೈನ್, ಇದ್ರ ತಾಯಿನೂ ಬಸ್ತಿ ಓರಿ ಮಗಳು.
ಕರು ಹೇಗೆ ಅನಿಸ್ತಿದೆ ಮನೇಲಿ ಇಟ್ಟೋದಕ್ಕೆ?
ನನಗೆ ತುಂಬಾ ಖುಷಿ. ಈ ತರ ಕರು ಹುಟ್ಟಾಣಿಕೆಯಲ್ಲಿ ಒಂಥರ ಓರಿ ಟೈಪ್ ಹುಟ್ಟಿರೋದು ಇದು ಕರು. ನೀವು ಮುಖ ಸ್ವಾಗೇನ್ ಆಗ್ಬೋದು, ಬುಲ್ಡೆ ಆಗಿರ್ಬೋದು, ಸಣ್ಣ ಬುಲ್ಡೆ, ಕೊಂಬು, ಕಿವಿಗಳು, ಕತ್ ನೋಡಿ ಹೆಂಗಿದೆ. 11 ತಿಂಗಳು ಕರು ಇನ್ನ.
ಹಯಗ್ರೀವಾಗಿಲ್ಲ ಇದೆಯಾ ಹೆಂಗೆ?
ಅಣ್ಣ?
ಹಯಗ್ರೀವ ಇದೆಯಾ ಹೆಂಗೆ?
ಹಯಗ್ರೀವ ಇಲ್ಲ. ಹಯಗ್ರೀವ ಪಾಪ ರಾಜಕೀಯ ಮಾಡಿ ಕಲ್ಸ್ಬಿಟ್ರು ಅದನ್ನ. ಅದಕ್ಕೇನೋ ಕಾಲ್ ನೋವು ಅಂದ್ಬಿಟ್ಟು ಇರೋದೇನೋ ಇಟ್ಕೊಂಡಿದ್ದಿದ್ರೆ ಕಾಲ್ ನೋವು ಆದ್ರೇನೋ ಕೊಟ್ಬಿಟ್ರು.
ಕರು ಎಳ್ಕೊಂಬರ್ತೀನಿ.
GKVKಯಲ್ಲಿ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಈ ಅಂದ್ರೆ ಸುಮಾರು ಕಮ್ಮಿ ಅಂದ್ರು ಲಕ್ಷಾಂತರ ಜನ ಬರೋಂಥ ಜಾಗ ಇದು. ಅಂಥದ್ರಲ್ಲಿ ನಾವು ಈ ಕರುನ ಪ್ರೆಸೆಂಟೇಶನ್ ಮಾಡ್ತಾ ಇರೋದು ನಮ್ಗೊಂದು ಖುಷಿ, ನಾವು ಸಾಕಿರೋದಕ್ಕೂ ಒಂದು ಸಾರ್ಥಕತೆ ಆಗುತ್ತೆ. ಆಮೇಲೆ ಕರು ಅಟ್ರಾಕ್ಷನ್ ಆಗಿರ್ಬೋದು. ತುಂಬಾ ಜನ ಕೇಳ್ತಾರೆ ಇದು ಎಷ್ಟು ತಿಂಗಳು ಎಷ್ಟು ತಿಂಗಳು, 11 ತಿಂಗಳು ಅಂದ್ರೆ ಯಾರು ನಂಬಲ್ಲ, ಹಂಗಿದೆ ಅದು ಕರು. ಆಮೇಲೆ 99% ಜನ ಎಲ್ಲ ಓರ್ಗರು ಅಂದ್ಕೊಂಡಿರೋದು ಇದನ್ನ, ಆದ್ರೆ ಇದು ಹೆಣ್ಗರು ಇದು.
ಫೀಚರ್ಸ್ ಏನಾದ್ರು ಇದೆ ಹೌದು.
ಫ್ಯೂಚರ್ಸ್ ನೋಡಿ ನೀವೇ ನೋಡ್ಬೋದು, ಕಿವಿ ಆಗಿರ್ಬೋದು, ಬುಲ್ಡೆ ಆಗಿರ್ಬೋದು, ಕೊಂಬಾಗಿರ್ಬೋದು, ಈ ಕತ್ತಿನ ಸೀರೆ ಆಗಿರ್ಬೋದು. ಇವತ್ತೇ 11 ತಿಂಗಳು ಕರುಗೆ ಇಷ್ಟು ಅಗಲ, ಎಷ್ಟು ಅಡ್ಡಗಲ ಇದೆ ಕತ್ತು, ಗೆಣ್ಣಾಗಿರ್ಬೋದು, ಉದ್ದಪ್ಪನ್ನ ಎಲ್ಲ ಒಂಥರ ಓರಿ ಹುಟ್ಟಾಣಿಕೆ ಇದು.
ಕೊಡ ಏನು ಕೊಡ್ತೀರಣ್ಣ? ಕೊಡೋ ಪ್ಲಾನ್ ಇದೆಯಾ?
ಕೊಡೋದೇನಿಲ್ಲ, ನಾನು ನಮ್ಮನೇಲೂ 10-12 ಹೆಣ್ಣಸುಗಳಿದ್ದಾವೆ, ನಾವು ಬ್ರೀಡಿಂಗ್ ಮಾಡ್ತಾ ಇದ್ದೀರಿ. ನಾವೇ ಬೇರೆ ಕಡೆ ಹೋಗಿ ಹೆಣ್ಣಸು ತಗೊಂಬಂದು ಬ್ರೀಡಿಂಗ್ ಮಾಡೋಣ ಅಂತ ಒಳ್ಳೊಳ್ಳೆ ಹಸು ಸೆಲೆಕ್ಷನ್ ಮಾಡ್ತೀರಿ. ಅಂಥದ್ರಲ್ಲಿ ಇಂಥದ್ದೊಂದು ಕರು ಹುಟ್ಟಿದೆ ಅಂದ್ರೆ ನಾವು ಕರು ಹಾಕ್ಸೋಣ, ನೋಡೋಣ. ಕರು ಹಾಕ್ಸೋ ಗಂಟ ನಾವೇನು ಇದು ಮಾಡೋಣ.
ಅಂದ್ರೆ ನೀವು ಹೋರಿನ ಯಾವ ತರ ಬಿಡಿಸ್ಬೇಕು ಅಂತ ಪ್ಲಾನ್ ಅಣ್ಣ?
ಅಣ್ಣ, ನಾನು ಒಂದೇ ಓರಿಗೆ ಬಿಡ್ಸಲ್ಲ ಯಾವತ್ತು. ಇವಾಗ ಒಂದ್ ಓರಿ ಯಾವ್ದೋ ಒಂದು ಟ್ರೆಂಡಿಂಗ್ ಆಗಿದೆ ಅಂದ್ಬಿಟ್ಟು ಕರ್ಕೊಂಡೋಗಿ ಆ ಓರಿಗೆ ಬಿಡಿಸ್ಬಿಡಲ್ಲ. ಫಸ್ಟ್ ನೋಡ್ತೀನಿ ನನ್ನ ಹತ್ರ ಇರೋ ಹಸು ಈ ಓರಿಗೆ ಬಿಡ್ಸಿದ್ರೆ ಈ ಲೆಕ್ಕಾಚಾರದಲ್ಲಿ ಕರು ಬೀಳುತ್ತೋ ಇಲ್ಲ ಅಂತ ಒಂದು ಕ್ಯಾಲ್ಕುಲೇಷನ್, ನಮ್ಮ ಮೈಂಡ್ ಸೆಟ್ ಅಲ್ಲಿ ಇರೋ ಅಂಥದ್ದು ನಾನು ಇದ್ ಮಾಡ್ದೆ ಯೋಚನೆ ಮಾಡ್ಕೊಂಡು ನಾನು ಕ್ಯಾಲ್ಕುಲೇಷನ್ ಮಾಡ್ತೀನಿ. ಬೇರೆಯವ್ರ ಹತ್ರ ಕೇಳ್ತೀನಿ, ಹಳಬ್ರ ಹತ್ರ, ಅಂತ ಓರಿಗೆ ಬಿಡ್ಸಿದ್ರೆ ಹೆಂಗೆ ಈ ಹಸನ ಇಲ್ಲ ಈ ಕಡ್ಸ ಅಂತ. ಅವ್ರು ಹೆಂಗೆ ಹೇಳ್ತಾರೋ ಆ ಮಾಹಿತಿ ಮೇಲೆ ಓಕೆ ಮಾಡ್ಕೊಂಡು ನಾನು ಓರಿ ಬಿಡ್ಸ್ಕೊಬರ್ತೀನಿ.
ನಿಮ್ಗೆ
ಅಣ್ಣ ತಿಂಡಿ ಇದಾದ ತಾಯಿ ಹತ್ರ ಹಾಲು ಕಮ್ಮಿ ಇನ್ನ ಕುಡಿತದೆ. ಒಂದ್ ಸೀಮೆ ಹಸುನು ಊಡಾಕಿದ್ದೀನಿ, ಸೀಮೆ ಹಸುನಲ್ಲಿ ಹಾಲು ಕುಡಿತದೆ. ಸ್ವಲ್ಪ ಒಂದು 5-6 ತರ ಕಾಳುಗಳ ಐಟಮು ಸ್ವಲ್ಪ ಕೊಡ್ತಾ ಇದ್ದೀನಿ ಅಣ್ಣ. ಅದು GKVK ಬಂದಲ್ಲ ಹೊಸ ಜಾಗ, ಫಸ್ಟ್ ಟೈಮ್ ಅದು ಆಚೆ ಬಂದಿರೋದು ಮನೆಯಿಂದ. ನಾನು ಆ ಹಸುನು ಹಾಕೋ ಬರ್ಬೇಕಾಯ್ತು. ಅದು ಹಾಲು ಜ್ಞಾನಕ್ಕೆ ಇಕ್ಕೊಂಬಿಟ್ಟು ಇಲ್ಲಿ ಮೇವು ತಿಂಡಿ ಎಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂಬಿಟ್ಟಿದೆ. ಅದಕ್ಕೆ ಕರು ಸ್ವಲ್ಪ ಲೋಡ್ ಕಮ್ಮಿ ಕಾಣಿಸ್ತಾ ಇದೆ.
ಸಾರ್ವಜನಿಕರಲ್ಲಿ ವಿನಂತಿ, ತಮ್ಮ ಬೆಲೆಬಾಳುವ ವಸ್ತುಗಳು, ಬ್ಯಾಗ್ಗಳು, ಪರ್ಸ್ಗಳು, ಹಣ ಮತ್ತೆ ಮೊಬೈಲ್ ಬಗ್ಗೆ ಎಚ್ಚರ ವಹಿಸಿ ಜೇಬುಗಳ್ಳರಿದ್ದಾರೆ.
ಅಣ್ಣ, ಇವಾಗ ಹೋರಿ ಬಿಡ್ಸಕ್ಕೆ ಯಾವ ತರ ಹೋರಿ ಬಿಡಿಸ್ಬೇಕು, ಹೆಂಗಿರ್ಬೇಕು ಹೋರಿ?
ಹಾ ಅಣ್ಣ, ಓರಿ ಅಂದ್ರೆ ಓರಿ ಎಲ್ಲಾರು ಇವಾಗ ಕೇಳೋದೆಲ್ಲ ಉದ್ದಾಪನ್ನನೇ.
ಬೇಗ ಸಾಗಿ ಮುಂದೆ ಹೋಗಿ.
ಉದ್ದಾಪನ್ವಾಗಿ ಜಾತಿ ಕುಲವಾಗಿ ಕೊಳ್ಳಾಗಿರ್ಬೋದು, ರೇಖಾಗಿರ್ಬೋದು. ಇವಾಗ ಎಲ್ಲಾರ್ಗೂ ಎರಡೇ ರೇಖ ಇರ್ಬೇಕು, ಎಲ್ಲಾರ್ಗೂ ಸಣ್ಣ ಬುಡೇನೆ ಇರ್ಬೇಕು, ಎಲ್ಲಾರ್ಗೂ ಕಿವಿಗಳು ಸಣ್ಣನೇ ಇರ್ಬೇಕು. ಇವಾಗ ಮೊದ್ಲಿದ್ದಂಗೆ ಯಾವ್ದೋ ಒಂದ್ ಓರಿಗೆ ಬಿಡ್ಸ್ಕೊ ಬರಲ್ಲ. ಇವಾಗ ಜನನು ಎಚ್ಚರಿಸ್ಕೊಂಡವ್ರೆ. ಒಳ್ಳೆ ಅವ್ರ ಮನೇಲಿ ಒಳ್ಳೆ ಹಸು ಇತ್ತಂದ್ರೆ ಅವರು 50 ಅಲ್ಲ 100 ಕಿಲೋಮೀಟರ್ ಹೋಗಿ ಓರಿ ಬಿಡ್ಸ್ಕೊ ಬರ್ತಾರೆ. ಇವಾಗ ನಾನು ನಾವಿರೋ ಇದ್ರ ಏರಿಯಾದಲ್ಲಿ ಸರೌಂಡಿಂಗ್ ಎಲ್ಲೂ ಓರಿ ಇಲ್ಲ. ನನಗೆ ಬೇಕು ಅಂದ್ರೆ ಮಿನಿಮಮ್ ಅಂದ್ರೆ 50 ಕಿಲೋಮೀಟರ್ ಪಾಸ್ ಆಗ್ಬೇಕು ನಾವು ಓರಿ ಕೊಡ್ಸ್ಬೇಕಂದ್ರೆ. ನಾವು ಯಾವತ್ತು ಇನ್ಸಮಿನೇಷನ್ ಆ ಥರ ಎಲ್ಲ ಮಾಡಿಸ್ದವ್ರಲ್ಲ, ನಾವು ಡೈರೆಕ್ಟ್ ಓರಿ ಕ್ರಾಸಿಂಗ್ ಮಾಡ್ಸೋದು.
ಪಾಸಾಗಿ ಪಾಸಾಗಿ ಮುಂದೆ ಹೋಗಿ.
ನಾನು ಒಂದ್ ಹಸು ಸಾಕೊಂಡಾದ್ಮೇಲೆ ಅದು ಹಸು ಓರಿಗೆ ಬರುತ್ತಲ್ಲ, ಅವತ್ತೊಂದಿನ ಕೆಲಸ ಕೆಟ್ಬಿಟ್ರೆ ಅವರು ರಿಸಲ್ಟ್ ಸಿಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಇವತ್ತು ಊರಿಗೆ ಬಂದೈತೆ, ನಾನು ಎಲ್ಲೋ ಟ್ರಿಪ್ ಹೋಗ್ಬೇಕು, ಇಲ್ಲ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಇಲ್ಲ ಇನ್ನೊಂದಕ್ಕೆ ಹೋಗ್ಬೇಕು, ಮತ್ತೊಂದಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಇನ್ಸಮಿನೇಷನ್ ಮಾಡಿಸ್ಬಿಡ್ತಾರೆ. ಅವೆಲ್ಲ ಮಾಡಬಾರ್ದು. ಇನ್ಸಮಿನೇಷನ್ ಮಾಡಿಸಿದ್ರೆ ಕರು ಹಾಕುತ್ತೆ, ಕರು ಹಾಕಲ್ಲ ಅಂತಲ್ಲ, ಒಳ್ಳೆ ಕ್ವಾಲಿಟಿಯಾಗಿ ದಷ್ಟಪುಷ್ಟವಾಗಿ ಜಾತಿಯಲ್ಲಿ ಕರು ಹುಟ್ಟಲ್ಲ. ಇನ್ಸಮಿನೇಷನ್ದೇ ಒಂಥರ ಕರು. ಡೈರೆಕ್ಟ್ ನ್ಯಾಚುರಲ್ ಕ್ರಾಸಿಂಗ್ ಮಾಡ್ಸಿದ್ರೇನೆ ಒಳ್ಳೆ ಕರು ಹುಟ್ಟೋದು. ಆಮೇಲೆ ಬ್ಲಡ್ ಲೈನ್ ಇರೋಂಥ ಹಸುಗಳು ಬ್ಲಡ್ ಲೈನ್ ಇರೋಂಥ ಓರಿಗಳಿಗೆ ಕ್ರಾಸ್ ಮಾಡ್ಸಿದ್ರೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಮುಂದೆ ಹೋಗಿ,
ರೈತರಿಗೆ ಏನಕ್ಕೆ ಇಷ್ಟಪಡ್ತೀನಿ?
ಮುಂದೆ ಹೋಗಿ.
ಯುವಕರಿಗೆ ನಾವೇನ್ ಹೇಳೋದು, ನಾವು ಒಬ್ರು ಯುವಕರೇ, ಸಾಕಿ ಎಲ್ಲಾರು. ಇವಾಗ ನಡೀತಾರೋ ಇದ್ರಲ್ಲಿ ಲಕ್ಷಗಳು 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 ಅಂತಾರೆ.
ಪಾಸಾಗಿ ಮುಂದೆ ಪಾಸಾಗಿ. ರೋಡ್ ಬರ್ಬಾರ್ದಮ್ಮ, ಆ ಕಡೆ ಹೋಗಿ.
ಲಕ್ಷಗಳು ಅಂದ್ರೆ ಎಲ್ಲಿಂದ ತಂದು ಸಾಕೋದು? ಏನೋ ಇರೋರು ತಗೊಬಂದ್ ಸಾಕ್ಬೋದು, ಸಣ್ಣ ಪುಟ್ಟದವ್ರಂತೂ ಸಾಕಕ್ಕಾಗಲ್ಲ ಯಾವತ್ತು.
ನಿಮಗೆ ಹೇಳ್ತಾ ಇರೋದು. ಏ ತಮ್ಮ,
ಇವಾಗ ನೋಡಿ, ಈ ಕರ ಐತೆ ಅನ್ಬಿಟ್ಟು ನಾನು ಎಷ್ಟೋ ಎಷ್ಟೆಷ್ಟೋ ಹೇಳ್ಬಿಡೋದಲ್ಲ. ನಂಗೆ ಕೊಡಲ್ಲ ಅಂದ್ಮೇಲೆ ಕೊಡಲ್ಲ.
ರಿವರ್ಸ್ ಹೋಗಿ,
ನಾನು ವ್ಯಾಪಾರ ಇದೆಷ್ಟು ಬಾಳುತ್ತೆ ಅಂದ್ರೂ ನಾನು ಹೇಳಕ್ ಹೋಗಲ್ಲ. ಕೊಡಲ್ಲ ಅಂದ್ಮೇಲೆ ಅದು ವ್ಯಾಪಾರ ಹೇಳದ್ಮೇಲೆ ತರಲೆ ಆಗೋತೀರಿ ನಾವು.
ಪಾಸಾಗಿ ಬೇಗ
ಇವಾಗ ಒಂದ್ ವಸ್ತು ನಾವು ಕೊಡಲ್ಲ ಅಂದ್ಬಿಟ್ಟು ಇಷ್ಟಕ್ಕೆ ಬಾಳುತ್ತೆ ಅಂತ ನಾವು ಬಾಯ್ ಬಿಟ್ಟು ಹೇಳ್ಬಿಟ್ರೆ ತರಲೆ ಆಗೋತೀರಿ ನಾವು.
ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಕೊಡಲ್ಲ ಅಂದ್ಮೇಲೆ ಅಷ್ಟೇ, ನಾವು ಕೊಡಲ್ಲ. ಅದು 1 ರೂಪಾಯಿಗೆ ಬಳ್ಳಿ ನಾವು ಕೊಡಲ್ಲ. ನಮ್ಮ ಮನೆಗೆ ಹುಟ್ಟಿದ ನಾವೇನ್ ಬಂಡವಾಳ ಹಾಕಿದ್ದೀರಾ? ಬೇಡ, ನಾವು ಕೊಡಲ್ಲ ಅಷ್ಟೇ.
ನೋಡಿ, ಕೊನೆಯ ದಿನ ಆಗಿರೋದ್ರಿಂದ ಬಹಳಷ್ಟು ಜನ ದಯಮಾಡಿ ಬೇಗ ಬೇಗ ಅವಕಾಶ ಮಾಡಿಕೊಡುವಂತ ಎಲ್ಲರಿಗೂ.
ಯುವಕರಿಗೆ ಹೇಳೋದು ಒಂದೇ ಅಣ್ಣ, ತಗೊಬನ್ನಿ, ಹೆಣ್ಣಸು ತಗೊಬರ್ರಿ, ಹೆಣ್ಣಸುನಲ್ಲಿ ಕರು ಹಾಕ್ಸ್ರಿ, ಅದ್ರಲ್ಲಿ ಎಕ್ಸ್ಪೀರಿಯನ್ಸ್ ತಗೊಂಡು ಆ ಕರು ಹುಟ್ಟಿದ ಕರು ಓರ್ ಕರು ಏನಾನ ಹುಡ್ತಂದ್ರೆ ಕೂಟಕ್ಕಾಗಂಗಿದ್ರೆ ಅದಕ್ಕೆ ಕೂಟ ನೋಡಿ, ಯಾರನ್ನ ಅಳಬ್ರೋ ಇಲ್ಲ ಗೊತ್ತಿರೋರ್ ಕೈಲೋ ಕೂಟ ಹುಡುಕ್ಸ್ರಿ, ಕೂಟ ಹಾಕಿ ಕೂಟ ಸಾಕ್ರಿ.
ಪಾಸಾಗಿ ನೋಡೋಣ, ಪಾಸಾಗಿ ಹೆಂಗೆ.
ಹಿಂಗೆ ಒಂದ್ರಿಂದಾನೇ ಹೋಗ್ರಿ. ಒಂದೇ ಸರಿ ನಾನು ದೊಡ್ಡ ಎತ್ತು ತಗೊಬಂದ್ಬಿಡ್ತೀನಿ, ಅಷ್ಟುದ್ದ ಎತ್ತು ಕಲರ್ ಎತ್ತು ತಗೊಬಂದ್ ಮೇಯಿಸ್ಬಿಡ್ತೀನಿ ಅಂದ್ರೆ ಆಗಲ್ಲ. ಹೆಣ್ಣಸುಗಳ್ಕ ಪ್ರೋತ್ಸಾಹ ಮಾಡ್ಬೇಕು, ಹೆಣ್ಣಸುಗಳು ಸಾಕ್ಬೇಕು.
ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ, ಹೋಗಿ ಮುಂದೆ ಹೋಗಿ.
ಹೆಣ್ಣಸುಗಳು ಇರೋದ್ರಿಂದಾನೇ ಇವಾಗ ದೊಡ್ಡ ಎತ್ತುಗಳಿರೋದು. ಹೆಣ್ಣಸುಗಳೇ ಇಲ್ಲ ಅಂದ್ರೆ ಎಲ್ಲಿ ದೊಡ್ಡ ಎತ್ತು ಹುಟ್ಟೋದು?